ಮಳೆಗಾಲ ಶುರುವಾಯಿತು, ಹಾಗೆ ತೋಟಕ್ಕೆ ಮದ್ದು ಬಿಡುವ ಟೈಮ್ ಇದು. ಮದ್ದು ಬಿಡಲಿಕ್ಕೆ ಬಂದಿದ್ದಾರೆ. ಬನ್ನಿ ತೋಟಕ್ಕೆ ಹೋಗಿ ಮದ್ದು ಹೇಗೆ ಪ್ರಿಪೇರ್ ಮಾಡ್ತಾರಂತ ನೋಡುವ.
ಈಗ ಇಲ್ಲಿ ಬೋಡೋ ದ್ರಾವಣವನ್ನು ಪ್ರಿಪೇರ್ ಮಾಡ್ತಾ ಇದ್ದಾರೆ. ಈ ಬೋಡೋ ದ್ರಾವಣವನ್ನು 1% ಸುಣ್ಣ ಮತ್ತೆ 1% ಮೈಲ್ತುತ್ತನ್ನು ಹಾಕಿ ತಯಾರಿಸುತ್ತಾರೆ. ಹೇಗೆಂದ್ರೆ, ಸಾಮಾನ್ಯವಾಗಿ ನೀವು 100 ಲೀಟರ್ ಬೋಡೋ ದ್ರಾವಣವನ್ನು ಮಾಡಲು 1 ಕೆಜಿ ಸುಣ್ಣ ಮತ್ತು 1 ಕೆಜಿ ಮೈಲ್ತುತ್ತನ್ನು ಹಾಕಬೇಕಾಗುತ್ತೆ. ಒಂದ್ ವೇಳೆ ನಿಮಗೆ ಸ್ಟ್ರಾಂಗ್ ಬೋಡೋ ದ್ರಾವಣ ಬೇಕಾದ್ರೆ ಜಾಸ್ತಿ ಮೈಲ್ತುತ್ತು ಉಪಯೋಗ ಮಾಡಬಹುದು. ಈ ಬೋಡೋ ದ್ರಾವಣವನ್ನು ಮಾಡಲು ನಾವು ತೋಟಕ್ಕೆ ಮದ್ದು ಬಿಡುವ ಹಿಂದಿನ ದಿನ ಸಂಜೆ ಅಥವಾ ಅದೇ ದಿನ ಬೆಳಿಗ್ಗೆ ಬೇಗ ಮೈಲ್ತುತ್ತನ್ನು ಒಂದು ಟಂಗೀಸ್ ಅಥವಾ ಬೀಣೆ ಚೀಲದಲ್ಲಿ ಕಟ್ಟಿ ಒಂದು 5ರಿಂದ 10 ಲೀಟರ್ ನೀರಿನಲ್ಲಿ ನೆನೆಸಿ ಇಡಬೇಕು. ಮತ್ತೆ ಸುಣ್ಣವನ್ನು ಕೂಡ 5ರಿಂದ 10 ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡಿ ಇಡಬೇಕು. ನಂತರ ಮದ್ದು ಬಿಡುವ ಮೊದಲು ನೀವಿಲ್ಲಿ ನೋಡುತ್ತಿರುವ ಹಾಗೆ ಇವೆರಡನ್ನು ಎಕ್ಸ್ಟ್ರಾ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದು ಮದ್ದು ಬಿಡುವಾಗ ಗಾಳಿ ಹಾಕಲು ಯೂಸ್ ಮಾಡುವ ಮೆಷಿನ್. ಇದರಲ್ಲಿ 2 ಪೈಪ್ ಇರ್ತದೆ. ಒಂದು ಪೈಪನ್ನು ಬೋಡೋ ದ್ರಾವಣದ ಬಕೆಟ್ಗೆ ಹಾಕೋಬೇಕು ಮತ್ತು ಇನ್ನೊಂದು ಪೈಪನ್ನು ಮದ್ದು ಸ್ಪ್ರೇ ಮಾಡುವ ಟ್ಯೂಬ್ಗೆ ಫಿಕ್ಸ್ ಮಾಡ್ಕೋಬೇಕು. ಹೀಗೆ ಗಾಳಿ ಹಾಕುವಾಗ ಮದ್ದು ಟ್ಯೂಬಲ್ಲಿ ಸ್ಪ್ರೇ ಮಾಡಬಹುದು.
ಇಲ್ಲಿ ನೋಡ್ತಾ ಇರುವ ಹಾಗೆ ಸಾಧಾರಣದ ಮರಕ್ಕೆಲ್ಲ ಕೆಳಗೆ ನಿಂತುಕೊಂಡೇ ಮದ್ದು ಸ್ಪ್ರೇ ಮಾಡಬಹುದು. ತುಂಬಾ ಹೈಟಿನ ಮರಗಳಿಗೆ ಮರ ಹತ್ತಿ ಮದ್ದು ಸ್ಪ್ರೇ ಮಾಡಬೇಕಾಗ್ತದೆ. ಇದು ನಮ್ಮ ತೋಟದಲ್ಲಿ ಆದ ವಾಟರ್ ಆಪಲ್ ಅಥವಾ ಜಾಮೂನು ಹಣ್ಣು.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.